ಹೀರೆ ಹಳ್ಳದ ಸೇತುವೆ ಕಾಮಗಾರಿ ಸಂಪೂರ್ಣ ಕಳಪೆ ಮಟ್ಟದಲ್ಲಿ ನಿರ್ಮಾಣ ಮಾಡಿದ ಹಿನ್ನೆಲೆ ಸೇತುವೆ ಕೆಳಭಾಗದಲ್ಲಿ ಬಿರುಕು ಬಿಟ್ಟಿದೆ. ಜೊತೆಗೆ ಮೇಲ್ಭಾಗದಲ್ಲಿ ತಗ್ಗು ದಿನ್ನೆಗಳಿಂದ ಕೂಡಿದ್ದು, ಕೂಡಲೇ ಇದನ್ನು ಸರಿಪಡಿಸಲು ಒತ್ತಾಯಿಸಿ ನಗರದ ಪ್ರವಾಸಿ ಮಂದಿರದಿಂದ ಮಂದಿರದಿಂದ ತಹಸೀಲ್ ಕಚೇರಿವರೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಹಳ್ಳದ ಸೇತುವೆಯ ಕೆಳಭಾಗದಲ್ಲಿ ಬಿರುಕು ಬಿಟ್ಟಿದ್ದು, ಮೇಲ್ಭಾಗದಲ್ಲಿ ತಗ್ಗುದಿನ್ನೆಗಳಿಂದ ಕೂಡಿರುವುದಕ್ಕೆ ಕಾಮಗಾರಿಯು ಕಳಪೆ ಮಟ್ಟದಲ್ಲಿ ನಡೆದಿದೆ ಎನ್ನುವುದಕ್ಕೆ ಸಾಕ್ಷಿಯಾಗಿದೆ. ಕೂಡಲೇ ಬಿರುಕು ಬಿಟ್ಟಿರುವ ಸೇತುವೆಗೆ ಶಾಶ್ವತ ಪರಿಹಾರ ಮತ್ತು ಸೇತುವೆಯ ಮೇಲ್ಭಾಗದಲ್ಲಿ ತಗ್ಗು ಗುಂಡಿಗಳನ್ನು ಮುಚ್ಚಿ ಹಾಕಿ ಹೊಸದಾಗಿ ಡಾಂಬರ್ ಅಥವಾ ಸಿಮೆಂಟ್ ರಸ್ತೆಯನ್ನು ಮಾಡಿ ಸರಿಪಡಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಬೇಕು ಎಂದು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಜಿಲ್ಲಾಧ್ಯಕ್ಷರಾದ ಗಂಗಣ್ಣ ಡಿಶ್, ಲಕ್ಷ್ಮಣ ಬೋವಿ, ರಫೀಕ್ ಕುನ್ನಟಗಿ, ಎಸ್ ಎಸ್ ಬಾಷಾ, ಗುರುರಾಜ್ ಮುಕುಂದ, ಶರಣಬಸವ ಮಲ್ಲಾಪುರ್, ಅಜ್ಮೀರ್ ಸಾಬ್ ನಾಗ್ಲಾಪುರ್, ಶಿವಮ್ಮ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಸಿಂಧನೂರಿನ ಒಂದು ಮುಖ್ಯ ರಸ್ತೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ವಿಭಾಗದ ಒಂದು ರಾಷ್ಟ್ರೀಯ ಹೆದ್ದಾರಿಯ ಆ ಒಂದು ಸಿಂಧನೂರಿನ ಮುಖ್ಯ ಸೇತುವೆ ಈಗಾಗಲೇ ಕಳಪೆ ಕಾಮಗಾರಿಯನ್ನ ನಿರ್ವಹಿಸಿದ್ದು, ಆ ಒಂದು ರಸ್ತೆಯಲ್ಲಿ ಸಾಕಷ್ಟು ತೆಗ್ಗು ದಿನ್ನೆಗಳು ತುಂಬಿಕೊಂಡಿದ್ದು, ಇದರ ಬಗ್ಗೆ ಹಲವು ಬಾರಿ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಇಲ್ಲಿಯವರೆಗೂ ಕೂಡ ಅದನ್ನ ಸರಿಪಡಿಸಲಿಕ್ಕೆ ಆಗಿಲ್ಲ. ಆ ಕಾರಣಕ್ಕಾಗಿ ಅಲ್ಲಿ ಸಾಕಷ್ಟು ಜನರು ಪ್ರತಿನಿತ್ಯಲೂ ಕೂಡ ದಿನನಿತ್ಯಲೂ ಸಾವಿರಾರು ಜನ ತಿರುಗುವಂತ ರಸ್ತೆ ಅದು. ಆ ರಸ್ತೆ ಈಗಾಗಲೇ ಜಾಯಿಂಟ್ ತಪ್ಪಿಕೊಂಡು ಹೋಗಿದೆ. ಅದು ಕಳಪೆ ಮಟ್ಟದ ಕಾಮಗಾರಿ ಆಗಿದೆ ಅನ್ನುವಂಥ ಉದ್ದೇಶದಿಂದ ರಕ್ಷಣಾ ವೇದಿಕೆ ತಾಲೂಕಾ ಘಟಕದ ವತಿಯಿಂದ, ನಾರಾಯಣಗೌಡರ ಬಣದ ವತಿಯಿಂದ ಇಂದು ಸಿಂಧನೂರಿನಲ್ಲಿ ಈ ಒಂದು ಪ್ರತಿಭಟನೆಯನ್ನು ಮಾಡಿ.